SantroRavi ಕೇಸ್ನಲ್ಲಿ 2 ವರ್ಷಗಳ ಕಾಲ ಸಸ್ಪೆಂಡ್ ಆಗಿದ್ದ ಪೊಲೀಸ್ inspector ಪ್ರವೀಣ್ಗೆ ಸಿಸಿಬಿಯಲ್ಲಿ ಪೋಸ್ಟಿಂಗ್ ಭಾಗ್ಯ ಸಿಕ್ಕಿದೆ. 2023ರಲ್ಲಿ ಕಾಟನ್ಪೇಟೆ inspector ಆಗಿದ್ದಾಗ SantroRavi ಪತ್ನಿ ಮೇಲೆ ಬೋಗಸ್ ಕೇಸ್ ಹಾಕಿದ್ದ. ಈ ಪ್ರಕರಣದಲ್ಲಿ ಸಸ್ಪೆಂಡ್ ಮಾಡಿ ಇಲಾಖೆಯ ತನಿಖಾ ಬಿಸಿ ಮುಟ್ಟಿಸಲಾಗಿತ್ತು. 2 ವರ್ಷಗಳ ಕಾಲ ಸಸ್ಪೆಂಡ್ನಲ್ಲಿದ್ದ Praveen 2 ವರ್ಷದಲ್ಲಿ ಡಿಇ ಕ್ಲಿಯರ್ ಮಾಡಿಕೊಂಡು ಸಿಸಿಬಿಗೆ ಎಂಟ್ರಿ ಕೊಟ್ಟಿದ್ದಾರೆ. ತನ್ನ ರಾಜಕೀಯ ಪ್ರಭಾವ ಬಳಸಿ ಮತ್ತೆ ಇಲಾಖೆಗೆ ಎಂಟ್ರಿ ಕೊಟ್ಟಿದ್ದಾನೆ. ಇದೀಗ ಸಿಸಿಬಿಯ ಮಹಿಳಾ ರಕ್ಷಣಾ ದಳ ವಿಂಗೇ ಬೇಕಂತೆ. ಕಳೆದ 2 ದಿನಗಳ ಹಿಂದೆ ಕಮಿಷನರ್ ಕಚೇರಿಯಲ್ಲಿ ಡ್ಯೂಟಿ ರಿಪೋರ್ಟ್ ಮಾಡಿಕೊಂಡಿದ್ದಾನೆ. ಸಿಸಿಬಿಯ ಮಹಿಳಾ ರಕ್ಷಣಾ ದಳ ವಿಂಗೇ ಬೇಕೆಂದು ಹಠಕ್ಕೆ ಬಿದ್ದಿದ್ದು, inspector Praveen ಪೋಸ್ಟಿಂಗ್ ಹಿನ್ನೆಲೆ ಪೊಲೀಸ್ ಇಲಾಖೆಯಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಇನ್ನು inspector ವಿರುದ್ಧ ಪೊಲೀಸ್ ಇಲಾಖೆಯಲ್ಲಿ ಅಸಮಾಧಾನ ವ್ಯಕ್ತವಾಗಿದೆ.